ನಮಸ್ಕಾರ ಎಲ್ಲ ಸಾವ್ಕಾರ ಮಂದಿ, ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ, ನೀವು ಆರಾಮದಿರಿ ಅಂತ ಅನ್ಕೋತೀನಿ. ಬರ್ರಿ, ಈ ವ್ಲಾಗ್ನಾಗ ಏನು ವಿಶೇಷತೆ ಐತಿ ಅಂತ ತೋರಿಸ್ತೀನಿ, ಕಂಟಿನ್ಯೂ ಆಗಿ ನೋಡ್ರಿ. ಯಾರು ಫಸ್ಟ್ ಸಾರಿ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಆಗಿರಲಿ ಅಂತ ಸಬ್ಸ್ಕ್ರೈಬ್ ಆಗ್ರಿ. ಹಾಗೆ ವಿಡಿಯೋಗಳನ್ನ ಸ್ಕಿಪ್ ಮಾಡಲಾರ್ದೆ ನೋಡ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ನಿಮ್ಮ ಬೆಂಬಲ ನಮಗೆ ಯಾವಾಗಲೂ ನಿಮ್ಮ ನಮ್ಮ ಜೊತೆ ಇರಲಿ. Thank you. ನಾನು ಒಂದು ಸ್ವಲ್ಪ ತರಬೇತಿ ಐತಂಥೇಳಿ ಇದಕ್ಕೆ ಹೊಂಟೀನಿ ರೀ, ಪಂಚಾಯ್ತಿಗೆ ಹೊಂಟೀನಿ. ಪಂಚಾಯ್ತಿಗೆ ಹೋದೆ, ಹನ್ನೊಂದು ಗಂಟೆಗೆ ಅದು ಚಾಲು ಆಗ್ತೈತಿ ಟ್ರೈನಿಂಗ್ ಅಂತ ಅಂದ್ಕೊಂಡೆ. ಯಾರೂ ಇರಲಿಲ್ಲ ಪಂಚಾಯ್ತಿಯಲ್ಲಿ, ಯಾರೂ ಇರಲಿಲ್ಲ. ಹಾಗಾಗಿ ನಾವು ಏನೋ ಮೊಬೈಲ್ದಲ್ಲೇ ಲಿಂಕ್ ಕಳಿಸಿದ್ರು, ಅದರಲ್ಲೇ ಟ್ರೈನಿಂಗ್ ನೋಡ್ಬೇಕಂತ. ಹಾಗಾಗಿ ನಮ್ಮ ಮೊಬೈಲ್ದಾಗ ನಾವೇ ಟ್ರೈನಿಂಗ್ ನೋಡೋದಿತ್ತಂದ್ರೆ ಸೊ ಇಲ್ಲಿ ಎದಕ್ಕೆ ಕೂಡೋದಂತೇಳಿ ವಾಪಸ್ ಹೊಳ್ಳಿ ಹೊಂಟೀವಿ ನೋಡಿರಿ. ಒಂದಷ್ಟು ಲೈವ್ ವಿಡಿಯೋ ಮಾಡೋದಿತ್ತು, ಲೈವ್ ವಿಡಿಯೋ ಮಾಡಿದೆ. ಆಮೇಲೆ ಒಂದು ಸ್ವಲ್ಪ ಕೆಲಸ ಇತ್ತು ಮನ್ಯಾಗ, ಏನಾರ ಇದ್ದೇವೆ ಅಂದ್ರೆ ಒಂದಿಟ್ಟು ಬರೆಯೋದು ಓದೋದು ಏನಾರೋ ಕೆಲಸ ಆಗ್ತಿತ್ತು. ಬರೀ ಇದೇ ತಿರುಗಾಡೋದು ನಡೆದೈತಿ. ನಾನು ಏರಿಯಾದಲ್ಲಿ ಕೆಲಸ ಮಾಡೋಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಪಂಚಾಯತಿಯಲ್ಲಿ ಮೀಟಿಂಗ್ ಅದನ್ನು ಈ ಕಡೆ ಬಂದೆವು. ರಿಪೋರ್ಟ್ ಕೊಡ್ಲಿಕ್ಕೆ ಇಂಡಿಗೆ ಅದು ಬಾ ಅಂತ ಹೇಳಿದರು. ಇಂಡಿಗೆ ಅದು ಹೋಗಿದ್ದೇವೆ ಅಂದ್ರೆ ಒಂದು ಸ್ವಲ್ಪ ಅಲ್ಲಿ ರಿಪೋರ್ಟರೇ ಕೊಡೋದಾಗ್ತಿತ್ತು ನಮ್ಮದು. ನಾನಿಲ್ಲಿ ಪಂಚಾಯತಿ ಮೀಟಿಂಗ್ ಬಂದಿದ್ದೆನಲ್ಲ, ಇಲ್ಲೆಲ್ಲ ನೋಡ್ಬೋದು ಎಷ್ಟೊಂದು ಶಿಲೆಗಳದಾವು. ಇವು ಬಹುಶಃ ಹಳೆ ಕಾಲದಲ್ಲಿ ಕೆತ್ತಿದ್ದ ಶಿಲೆಗಳದಾವು. ಭಾಳ ಚಂದದ. ಈ ಥರದ್ದೆಲ್ಲ ನೋಡಿದ್ರೆ ನನಗೆ ಜೂಜೋ ಮರ ಮರ ಅನ್ನಿಸ್ತೈತಿ. ಯಾವುದು ದೇವಸ್ಥಾನದ ಅದಾವು ಏನು, ಯಾವುದೋ ಹಿಂದಿನ ಕಾಲದ ಕೆತ್ತಿದ್ದು ಅಂದ್ರೆ ಇನ್ಯಾವುದೋ ದೇವಸ್ಥಾನ ಕೆತ್ತೋ ಸಲುವಾಗಿ ಕಟ್ಟೋ ಸಲುವಾಗಿ ಕೆತ್ತಿದ್ದ ಒಂದು ಕಲ್ಲಿನ ಶಿಲೆಗಳದಾವ ಗೊತ್ತಿಲ್ಲ, ಆದ್ರೆ ಚಂದಿದ್ದು. ಈ ಥರದ್ದು ಯಾವುದೋ ಐತಿಹಾಸಿಕದ ಒಂದು ವಸ್ತುಗಳು ನೋಡಿದ್ರೆ ಒಂಥರ ಏನೋ ನನಗೆ ಭಾಳ ಖುಷಿ ಆಗ್ತೈತಿ. ಆಮೇಲೆ ಭಾಳ ಬೇಸರನೂ ಆಗ್ತೈತಿ, ಎಲ್ಲೆಲ್ಲೋ ಒಗ್ದಿರ್ತಾರಲ್ಲ. ಹೆಚ್ಚಾಗಿ ನಾನು ಕಾಲೇಜ್ ದಿನಗಳಲ್ಲಿ ಇತಿಹಾಸದಲ್ಲಿ ಭಾಳ ಆಸಕ್ತಿ ಇತ್ತು ನನಗೆ. ಅಲ್ಲಿ ಒಂದು ಕಲ್ಲೇನು ಕಾಣಿಸ್ಲಿಕ್ಕತ್ತದಲ್ಲ, ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಹುರುಮುಂಜ ಮತ್ತು ಸುಣ್ಣ ಹಚ್ಚಾರಲ್ಲ, ಅದ್ರ ಮ್ಯಾಗೆ ಹಳೆ ಕನ್ನಡದಲ್ಲಿ ಬರೆದಿದ್ದು ಅಕ್ಷರ ಅದಾವೆ, ಆದ್ರೆ ನನಗೆ ತಿಳಿಲಿಲ್ಲ. ಫೋಟೋ ಹೊಡೆದ್ರೂ ಅದರ ಅಕ್ಷರ ಗೊತ್ತಾಗಂಗಿಲ್ಲ, ಫೋಟೋದಲ್ಲಿ ಕ್ಲಿಯರಾಗಿ ಬರೋಂಗಿಲ್ಲ. ಅದು ನೋಡಿ ಅಯ್ಯೋ ಇದ್ರಾಗ ಏನೋ ಬರ್ದಾರ, ಏನೈತೆ ಅಂತ ತಿಳ್ಕೊಳ್ಳೋ ಕುತೂಹಲ ನನಗೆ ಇತ್ತು. ನನ್ನ ಥರ ನೀವು ಯಾರು ಇತಿಹಾಸ ಪ್ರಿಯರದಿರಿ, ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿರಿ. ಹಳೆ ಕಾಲದಲ್ಲಿ ಶಿಲ್ಪಿಗಳು ಎಷ್ಟು ರೇ ಫಾಸ್ಟ್ ಆಗಿದ್ರತಂದ್ರೆ ಈಗಿನ ಥರ ಆವಾಗೇನು ಯಾವುದೇ ಮಷಿನ್ಗಳು ಇರಲಿಲ್ಲ, ಏನೂ ಇರಲಿಲ್ಲ. ಆಗಿನ ಶಿಲ್ಪಕಲೆ ಅಂತೂ ಭಾರಿ ಮಸ್ತಾಗಿತ್ತು ರೀ. ನೋ ಖರೆ ಹೇಳ್ಬೇಕಂದ್ರೆ ಈಗಿನಕಿಂತ ಆಗಿನ ಶಿಲ್ಪಕಲೆನೇ ಭಾಳ ಚಂದ ಇತ್ತು. ನೀವು ಯಾರಾದರೂ ಇತಿಹಾಸನ ಭಾಳ ಇಷ್ಟಪಡೋರಾಗಿದ್ರೆ, ಶಿಲ್ಪಕಲೆಯನ್ನು ಇಷ್ಟಪಡೋರಾಗಿದ್ರೆ, ಹಳೆ ದೇವಸ್ಥಾನಗಳು, ಹಳೆ ಕಟ್ಟಡಗಳು ಈ ರೀತಿ ಇಷ್ಟಪಡೋರಿದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ನಾನು ಮೀಟಿಂಗ್ನೂ ಆಗಲಿಲ್ಲ, ಏನೂ ಆಗಲಿಲ್ಲ, ಮತ್ತು ಯಾಕೆ ಸುಮ್ಮನೆ ಇಲ್ಲಿ ಕುಂದ್ರದಂತೇಳಿ ವಾಪಸ್ ಹೊಳ್ಳಿ ನಮ್ಮೂರ ಕಡೆ ಹೊಂಟಿ ನೋಡಿರಿ. ಇನ್ನು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ. ಲಾಂಗ್ ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಲೈವ್ ವಿಡಿಯೋ ನಂದು ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮ್ ಇರ್ತೈತಿ. ಲೈವ್ನಲ್ಲಿ ಜಾಯ್ನ್ ಆಗಿರಿ. ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಬೆಂಬಲ ಯಾವಾಗಲೂ ಸದಾ ನನ್ನ ಜೊತೆ ಇರಲಿ ಅಂತ ಕೇಳ್ಕೊತೀನಿ. Thank you. Video ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.